ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ನಿಮ್ಮ ಜೊತೆ ಯಾವ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಸಿಂಪಲ್ಲಾಗಿ ಒಂದೇ ಒಂದು ಕಪ್ ಅನ್ನದಿಂದ ಅತ್ತಿಯಷ್ಟೇ ಸ್ಮೂತಾಗಿರುವಂತಹ ಚಪಾತಿ ಮಾಡಿದ್ದೀನಿ. ಈ ಚಪಾತಿ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ, ಅತ್ತಿಯಷ್ಟೇ ಸ್ಮೂತಾಗಿದೆ. ಒಂದು ಚಪಾತಿನ ಒಂದು ಎರಡು ಮೂರು ತುತ್ತಲ್ಲಿ ತಿಂದು ಖಾಲಿ ಮಾಡಿಬಿಡಬಹುದು, ಅಷ್ಟು ಸ್ಮೂತಾಗಿದೆ. ಗೋಧಿ ಹಿಟ್ಟಿನ ಚಪಾತಿ ತಿಂದು ಬೇಜಾರಾಗಿದ್ದರೆ ಒಂದು ಸರಿನಾದರೂ ಈ ರೀತಿ ಅನ್ನದ ಚಪಾತಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಮತ್ತು ಮನೆಯವರೆಲ್ಲರೂ ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಇವತ್ತು ಚಪಾತಿ ಇಷ್ಟೊಂದು ಸ್ಮೂತಾಗಿದೆಯಲ್ಲ, ಹೇಗೆ ಮಾಡಿದೆ ಅಂತಲೂ ಕೇಳ್ತಾರೆ, ಅಷ್ಟು ಸ್ಮೂತಾಗಿದೆ. ಈ ಚಪಾತಿಗೆ ನಾನು ನಂಚ್ಕೊಂಡು ತಿನ್ನೋದಕ್ಕೆ ಅಂತ ತರಕಾರಿ ಸಾಗು ಮಾಡಿದ್ದೀನಿ. ತರಕಾರಿ ಸಾಗುಗೂ ಅನ್ನದ ಚಪಾತಿಗೂ ತುಂಬಾ ರುಚಿಯಾಗಿರುತ್ತೆ. ಈ ಅನ್ನದ ಚಪಾತಿನ ನಾನು ಹೇಗೆ ಮಾಡಿದ್ದೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನಿಲ್ಲಿ ರಾತ್ರಿ ಉಳಿದಿರುತ್ತೆ ನೋಡಿ, ಆ ಅನ್ನನ ಒಂದು ಕಪ್ ಆಗುವಷ್ಟು ತಗೊಂಡಿದ್ದೀನಿ. ಬೆಳಗಿನ ತಿಂಡಿಗೆ ರಾತ್ರಿ ಅನ್ನನ ತಗೊಳ್ತಾ ಇದ್ದೀನಿ. ನೀವು ಬಿಸಿ ಅನ್ನನೂ ಸಹ ತಗೋಬಹುದು. ನೀವು ಎಷ್ಟು ಚಪಾತಿ ಮಾಡ್ತೀರಾ ಅಷ್ಟು ಅನ್ನನ ತಗೊಳ್ಳಿ, ಅಂದರೆ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಅನ್ನನ ನೀವು ತಗೊಳ್ಳಿ. ಇವಾಗ ನಾನಿಲ್ಲಿ ಒಂದು ಕಪ್ ಅನ್ನನ ಒಂದು ಚಿಕ್ಕ ಮಿಕ್ಸಿ ಜಾರಲ್ಲಿ ಹಾಕ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಪೂರ್ತಿ ನೈಸ್ ಆಗೋವರೆಗೂ ರುಬ್ಕೊಳ್ತಾ ಇದ್ದೀನಿ. ರೊಟ್ಟಿ ಮಾಡೋದಾದರೆ ದಪ್ಪ ದಪ್ಪವಾಗಿ ರುಬ್ಕೊಂಡ್ರೂ ಆಗುತ್ತೆ, ಆದರೆ ನಾನಿಲ್ಲಿ ಚಪಾತಿ ಮಾಡ್ತಾ ಇರೋದು, ಹಾಗಾಗಿ ಪೂರ್ತಿ ನೈಸ್ ಆಗೋವರೆಗೂ ರುಬ್ಕೊಳ್ತಾ ಇದ್ದೀನಿ. ಅದನ್ನು ಇವಾಗ ಒಂದು ಪಾತ್ರೆಯಲ್ಲಿ ಹಾಕ್ತಾ ಇದ್ದೀನಿ. ಆನಂತರ ನಾನಿಲ್ಲಿ ಅದಕ್ಕೆ ಒಂದೇ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಅನ್ನಕ್ಕೆ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪನೂ ನೀರು ಹಾಕ್ತಾ ಇಲ್ಲ, ಹಾಗೇನೆ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಅನ್ನನ ತೆಳುವಾಗಿ ರುಬ್ಕೊಂಡಿದ್ದೀನಿ, ಹಾಗಾಗಿ ಇವಾಗ ಇದಕ್ಕೆ ನೀರು ಹಾಕ್ತಾ ಇಲ್ಲ, ಹಾಗೇನೆ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಸ್ವಲ್ಪ ಎಣ್ಣೆನ ಸೇರಿಸಿ ಚೆನ್ನಾಗಿ ಕಲಿಸ್ಬಿಟ್ಟು ಅದನ್ನು ಇಡ್ತಾ ಇದ್ದೀನಿ. ಕೆಲವ್ರು ಹೇಳ್ತಾರೆ ಚಪಾತಿ ತಿಂದರೆ, ಅಂದರೆ ಗೋಧಿ ಚಪಾತಿ ತಿಂದರೆ ನನಗೆ ಎದೆ ಉರಿಯುತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವ್ರು ಹೇಳ್ತಾರೆ ನನಗೆ ಜೀರ್ಣನೇ ಆಗೋದಿಲ್ಲ ಮತ್ತು ಗ್ಯಾಸ್ಟ್ರಿಕ್ ಥರ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಅಂಥವರು ಬರೀ ಗೋಧಿ ಹಿಟ್ಟಿನಿಂದ ಚಪಾತಿ ಮಾಡದೆ ಈ ರೀತಿ ಅನ್ನನ ಮಿಕ್ಸ್ ಮಾಡಿಕೊಂಡು ಚಪಾತಿ ಟ್ರೈ ಮಾಡಿ ನೋಡಿ. ಈ ಥರ ಚಪಾತಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ಕು, ಎದೆ ಉರಿ ಏನೂ ಆಗೋದಿಲ್ಲ ಮತ್ತು ಅಷ್ಟೇ ಚೆನ್ನಾಗಿ ಜೀರ್ಣ ಆಗುತ್ತೆ. ಇವಾಗ ಅದನ್ನು ಕಲಸಿ ಒಂದು ಐದು ನಿಮಿಷ ಹಾಗೆ ಬಿಟ್ಟಿದ್ದೆ ಪ್ಲೇಟ್ ಮುಚ್ಚಿ. ಇವಾಗ ಐದು ನಿಮಿಷ ಆಗಿದೆ ನೋಡಿ, ಪ್ಲೇಟ್ ತೆಗೆದು ತೋರಿಸ್ತಾ ಇದ್ದೀನಿ. ಹಿಟ್ಟು ತುಂಬ ಚೆನ್ನಾಗಿ ಸ್ಮೂತ್ ಆಗಿದೆ. ಇವಾಗ ಚಪಾತಿ ಉಜ್ಜೋದಿಕ್ಕೆ ಅಂತ ಶೆಲ್ಫ್ ಕಲ್ ಮೇಲೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ.
ಅನ್ನ ರುಬ್ಬಿ ಹಾಕಿರೋದ್ರಿಂದ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಸ್ಮೂತ್ ಆಗಿದೆ ಅಂತ. ಮಾಮೂಲಿ ನಾವು ಚಪಾತಿ ಮಾಡೋದಕ್ಕೆ ಎಷ್ಟು ಉಂಡೆನ ತಗೊಳ್ತೀವಿ ಅಷ್ಟೇ ದಪ್ಪವಾಗಿ ಉಂಡೆನ ನಾನು ತಗೊಂಡಿದ್ದೀನಿ. ಇವಾಗ ಅದ್ರ ಮೇಲೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನಾವು ಮಾಮೂಲಿ ಚಪಾತಿ ಉಜ್ಜುತ್ತೀವಲ್ಲ ಅದೇ ಥರ ಉಜ್ತಾ ಇದ್ದೀನಿ. ಈ ಚಪಾತಿನ ತೆಳುವಾಗಿನೂ ಉಜ್ಜಬಾರ್ದು, ದಪ್ಪವಾಗಿನೂ ಉಜ್ಜಬಾರ್ದು. ತೆಳುವಾಗಿ ಉಜ್ಜಿದ್ರೂ ಆಗುತ್ತೆ, ಆದರೆ ದಪ್ಪವಾಗಿ ಮಾತ್ರ ಉಜ್ತಾ ಇಲ್ಲ. ಇವಾಗ ಯಾವ ಥರ ಉಜ್ಜಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ, ಪೇಪರ್ ಥರ ಉಜ್ಜಿದ್ದೀನಿ. ಇವಾಗ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ರೋಲ್ ಮಾಡ್ತಾ ಇದ್ದೀನಿ. ನಾವು ಮಾಮೂಲಿ ಚಪಾತಿ ಮಾಡ್ತೀವಲ್ಲ ಅದೇ ರೀತಿ ಈ ಥರ ರೋಲ್ ಮಾಡಿ ನಾವು ಅನ್ನದ ಚಪಾತಿ ಮಾಡೋದ್ರಿಂದ ತುಂಬಾ ಸ್ಮೂತಾಗಿರುತ್ತೆ, ಅಂದರೆ ಹತ್ತಿಯಷ್ಟೇ ಸ್ಮೂತಾಗಿರುತ್ತೆ. ಹಾಗಾಗಿ ಇವಾಗ ಮತ್ತೆ ಅದನ್ನು ಪೇಪರ್ ಥರ ತೆಳುವಾಗಿ ಉಜ್ತಾ ಇದ್ದೀನಿ ನೋಡಿ, ಎಷ್ಟು ತೆಳುವಾಗಿ ಉಜ್ಜಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಈ ಅನ್ನದ ಚಪಾತಿನ ಪೇಪರ್ನಷ್ಟೇ ತೆಳುವಾಗಿ ಉಜ್ಜೋದ್ರಿಂದ ಸ್ಟವ್ ಮೇಲೆ ಒಂದು ಚಪಾತಿನ ಬೇಯಿಸ್ತಾ ಮತ್ತು ಈ ಕಡೆ ಉಜ್ತಾ ಕೂರೋದಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ಎರಡು ಸಾರಿ ಅದನ್ನು ಉಜ್ಜಬೇಕು, ಅದು ಪೇಪರ್ನಷ್ಟೇ ತೆಳುವಾಗಿ ಉಜ್ಜಬೇಕು. ಹಾಗಾಗಿ ಪದೇ ಪದೇ ಉಜ್ಜಿ ಹಾಕೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಒಂದು ನಾಲ್ಕರಿಂದ ಐದು ಚಪಾತಿಗಳನ್ನು ಒಂದೇ ಸಾರಿ ಉಜ್ಜಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಚಪಾತಿ ಉಜ್ಜೋ ಅಷ್ಟರಲ್ಲಿ ಹಂಚು ಬಿಸಿ ಆಗುತ್ತೆ ಅಂತ ಸ್ಟವ್ ಮೇಲೆ ಹಂಚು ಬಿಸಿ ಆಗೋದಕ್ಕೆ ಬಿಟ್ಟಿದ್ದೆ. ಇವಾಗ ಹಂಚು ಚೆನ್ನಾಗಿ ಬಿಸಿ ಆಗಿದೆ ನೋಡಿ. ಚಪಾತಿನ ತೆಳುವಾಗಿ ಉಜ್ಜಿರೋದ್ರಿಂದ ಹಂಚಿನ ಮೇಲೆ ಹಾಕಿದ ತಕ್ಷಣ ಪೂರಿ ಥರ ಉಬ್ತಾ ಇದೆ ನೋಡಿ ಚಪಾತಿ. ಜಾಸ್ತಿ ಹೊತ್ತು ಬೇಯಿಸೋದೇನು ಬೇಡ, ಹಾಗೆಯೇ ಒಂದೆರಡು ನಿಮಿಷ ಎರಡೂ ಕಡೆನೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು, ಚಪಾತಿ ತುಂಬ ಚೆನ್ನಾಗಿ ಬೆಂದ್ಬಿಡುತ್ತೆ. ಇವಾಗ ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನಿಮಗೆ ಎಣ್ಣೆ ಬೇಡ ಅಂದರೆ ನೀವು ತುಪ್ಪನೂ ಹಾಕಿ ಚೆನ್ನಾಗಿ ಬೇಯಿಸ್ಕೊಬಹುದು. ಇವಾಗ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ. ಪೇಪರ್ನಷ್ಟೇ ತೆಳುವಾಗಿ ಉಜ್ಜಿರೋದ್ರಿಂದ ಚಪಾತಿ ಬೇಗ ಬೆಂದ್ಬಿಡುತ್ತೆ. ಜಾಸ್ತಿ ಹೊತ್ತು ಬೇಯಿಸಿದ್ರೆ ಬೇಗ ರೋಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಜಾಸ್ತಿ ಹೊತ್ತು ಬೇಯಿಸೋದೇನು ಬೇಡ, ಒಂದೆರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ಎರಡನೇ ಚಪಾತಿನ ಹಾಕ್ತಾ ಇದ್ದೀನಿ ನೋಡಿ. ಆ ಚಪಾತಿನೂ ಅಷ್ಟೇ ಪೂರಿ ಥರ ಉಬ್ಬಿ ಬರ್ತಾ ಇದೆ ನೋಡಿ. ಇವಾಗ ಈ ಚಪಾತಿಗೂ ಎರಡು ಸೈಡು ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದೇ ಸಾರಿ ಒಂದು ನಾಲ್ಕರಿಂದ ಐದು ಚಪಾತಿಗಳನ್ನು ಉಜ್ಜಿ ಈ ರೀತಿ ಬೇಯಿಸೋದ್ರಿಂದ ಬೇಗ ಬೇಗ ಚಪಾತಿಗಳು ಬೆಂದ್ಬಿಡುತ್ತೆ. ಒಂದು ಸೈಡು ಉಜ್ಜೋದು ಇನ್ನೊಂದು ಕಡೆ ಬೇಯಿಸೋದು ಆ ರೀತಿ ಮಾಡೋದ್ರಿಂದ ಬೇಗ ಬೇಗ ಚಪಾತಿ ಆಗೋದಿಲ್ಲ. ಹಾಗಾಗಿ ಒಂದು ಸರಿ ಉಜ್ಕೊಂಡು ಈ ರೀತಿ ಬೇಯಿಸೋದ್ರಿಂದ ಬೇಗ ಬೇಗ ಚಪಾತಿಗಳನ್ನು ನಾವು ರೆಡಿ ಮಾಡಬಹುದು. ಇವಾಗ ಹತ್ತಿಯಷ್ಟೇ ಸ್ಮೂತಾಗಿರುವಂತಹ ಚಪಾತಿಗಳು ರೆಡಿಯಾಗಿದೆ. ಒಂದು ಕಪ್ಪು ಅನ್ನ, ಒಂದು ಕಪ್ಪು ಗೋಧಿ ಹಿಟ್ಟಿಗೆ ಒಂದು ಎಂಟರಿಂದ ಒಂಬತ್ತು ಚಪಾತಿಗಳು ಆಗಿದೆ ನೋಡಿ. ಗೋಧಿ ಚಪಾತಿಗಿಂತ ಸ್ಮೂತ್ ಆಗಿದೆ ನೋಡಿ. ಒಂದು ಚಪಾತಿನ ಒಂದು ನಾಲ್ಕರಿಂದ ಐದು ತುತ್ತಲ್ಲಿ ತಿಂದು ಖಾಲಿ ಮಾಡಿಬಿಡಬಹುದು, ಅಷ್ಟು ಸ್ಮೂತ್ ಆಗಿದೆ ಚಪಾತಿ. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಈ ಚಪಾತಿ ಇಷ್ಟ ಆಗುತ್ತೆ. ಗೋಧಿ ಚಪಾತಿನ ತಿಂದರೆ ಎದೆ ಉರಿ, ಗ್ಯಾಸ್ಟ್ರಿಕ್ ಮತ್ತು ಜೀರ್ಣ ಆಗೋದಿಲ್ಲ ಅನ್ನೋರು ಈ ರೀತಿ ಅನ್ನದಿಂದ ಚಪಾತಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಅನ್ನದ ಚಪಾತಿ ಜೊತೆ ನಂಚ್ಕೊಂಡು ತಿನ್ನೋದಕ್ಕೆ ಅಂತ ಇವತ್ತು ನಾನು ತರಕಾರಿ ಸಾಗು ಮಾಡಿದ್ದೀನಿ. ತರಕಾರಿ ಸಾಗುಗೂ ಅನ್ನದ ಚಪಾತಿಗೂ ತುಂಬಾ ರುಚಿಯಾಗಿರುತ್ತೆ. ಒಂದು ಎರಡು ಚಪಾತಿ ತಿನ್ನೋರು ನಾಲ್ಕರಿಂದ ಐದು ಚಪಾತಿಗಳನ್ನು ತಿಂತೀರಾ, ಅಷ್ಟು ಸ್ಮೂತಾಗಿರುತ್ತೆ ಮತ್ತು ಅಷ್ಟೇ ರುಚಿಯಾಗಿರುತ್ತೆ ಅನ್ನದ ಚಪಾತಿ. ಇವಾಗ ರುಚಿ ಹೇಗಿದೆ ಅಂತ ಅದನ್ನು ನಾನು ತಿಂದು ನೋಡ್ತಾ ಇದ್ದೀನಿ. ಅನ್ನದ ಚಪಾತಿಗೂ ತರಕಾರಿ ಸಾಗುಗೂ ತುಂಬಾ ರುಚಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಅನ್ನದಿಂದ ಚಪಾತಿನ ಹೇಗೆ ಮಾಡಿದ್ದೀನಿ ಅಂತ. ಒಂದೇ ತರಹದ ಚಪಾತಿನ ತಿಂದು ಬೇಜಾರಾಗಿದ್ದರೆ ಈ ರೀತಿ ಅನ್ನದ ಚಪಾತಿನ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಿಂಪಲ್ಲಾಗಿ ಮಾಡಿರುವಂತಹ ಈ ಅನ್ನದ ಚಪಾತಿ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. ಮತ್ತು ನಿಮ್ಮವರಿಗೂ ಸಹ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. Thank you.